ಗುಪ್ತ ಎಲ್ಲೋ ಸ್ವಾಮಿ ಬರ್ಲೇ ಇಲ್ಲಲ್ಲ.
ಶ್ರಾವಣ ಮಾಸ ಅಲ್ರಿ, ಯಾರ ಮನೆಗೆಲ್ಲ ಭಿನ್ನಕ್ಕೆ ಹೋಗಿರ್ಬೇಕು ಬರ್ತಿರ ಓ ನೆನೆಸುದ್ರಾಗ ಬಂದ್ರು ನೋಡ್ರಿ ಸ್ವಾಮಿಗಳು, ಐನವರು ಗುರುಗಳು.
ಹ್ಮ್ ನಮಸ್ಕಾರ ಸ್ವಾಮಿಗಳಿಗೆ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ನಾ ಹೇಳಿದ ಕೆಲಸ ಏನ್ ಮಾಡಿದ್ರಿ?
ಸರಿ ಮಾಡ್ಕೊಂಡ ಬಂದನ್ರಿ.
ಒಪ್ಕೊಂಡ ಮುದುಕ ಮತ್ತ ಹುಡುಗಿ?
ಆ ಆ ಮುದುಕು ಜೋಡಿ ಮಾತಾಡಕ್ ಹೋದಾಗ ಆ ಕಲಾ ಮನೆ ಬಾಗಲ್ದ ನಿಂತಿದ್ಲು.
ಹಾ.
ದೊಡ್ಡ ಜಾಗೀರ್ದಾರ ಜಯವರ್ಧನ ಮನೆತನ, ನಿನ್ನ ಮಗಳನ್ನ ಕಲಾನ ಮದುವೆಯಾಕ ಮನಸ್ಸು ಮಾಡ್ಯಾರ, ಮುಂದೆ ಹೆಂಗ ಅಂತ ನಾ ಕೇಳಿದೆ. ಇಟ್ಟು ಅನ್ನೋದು ಅಟ್ಟ ತಡರಿ ಆ ಹುಡಿ ಕಲಾ ನಾಚಿ ನೀರಾಗಿ ಅಡಿಗೆ ಮನೆಗೆ ಓಡೋದ್ಲು.
ಹಾ.
ಆದ್ರ
ಆದ್ರ
ಆ ಮುದುಕನ ಮಗದಾಗ ಅಸಹಾಯಕ ಭಾವ ಎದ್ದು ಕಾಣ್ತಾ ಇತ್ತು.
ಏ? ನಮ್ಮ ಧನಿಯರು ಆ ಮುದುಕನಿಗೆ ಅದೇನು ಕಡಿಮೆ ಮಾಡ್ಯಾರ ಅಂತ ಅಸಹಾಯಕ ಭಾವ ಎದ್ದು ಕಾಣ್ತಿತ್ರಿ. ಅಲ್ಲ, ಅವನಿಗೆ ಹಾರ್ಟ್ ಆದಾಗ ಕೊಟ್ಟಿರುವ ಆರು ಲಕ್ಷ ಸೂಟ್ ಬಿಟ್ಬಿಟ್ರು. ಮತ್ತ ಮ್ಯಾಗ ಮೂರು ಲಕ್ಷ ನಗದ ಹಂಗೆ ಕೊಡ್ತೀನಿ ಅಂತ ಹೇಳಿದ್ರು. ಎಷ್ಟಿತ್ತು ಮಾತಾಡ್ತಾನಂದ್ರ ಅದೇನ್ರಿ ಟಿಮ್ ಟಿಮೆ ಒಂದು.
ಅಂದ್ರ ನನಕ್ಕಿಂತ ಮುಂಚೆನೆ ಹೋಗಿ ಮಾತಾಡ ಬಂದಿರಿ.
ನಾನು ಹೋಗಿಲ್ರಿ, ಇವ್ರನ್ನ ಕಳಿಸ್ಕೊಟ್ಟಿದ್ದೆ.
ಹೌದ್ರಿ ಸೋಮಾರ, ನಾನು ಹೋಗಿದ್ದೇನ್ರಿ. ನಮ್ಮ ಧಣಿಯರು ಕೊಟ್ಟಿರುವ ಆರು ಲಕ್ಷ ಅಸಲು, ಅದಕ್ಕೆ ಬಡ್ಡಿ ಸೇರಿಸಿ ಒಟ್ಟು ಏಳು ಲಕ್ಷ ಕೊಡಬೇಕು ಒಂದು ಇಲ್ಲ ನಿನ್ನ ಮಗಳ ಕಲಾವತಿನ ನಮ್ಮ ಧಣಿಯರಿಗೆ ಕೊಟ್ಟು ಮದುವೆ ಮಾಡಬೇಕು ಒಂದು ಅಂತ ನಿಷ್ಠುರವಾಗಿ ಹೇಳಿ ನೋಡ್ರಿ.
ಹಾ.
ಅದಕ್ಕೆ ಆ ಮುದುಕ ಏನಂದ?
ಏನಂತನ್ರಿ ಪಾಪ ಸಾಯಲಿರುವ ನನ್ನ ಜೀವ ಉಳಿಸಿ ನನ್ನ ಬಾಳಿಗೆ ಸಂಜೀವಿನಿಯಾದ ನಿನ್ನ ಧಣಿ ನನ್ನ ಮಗಳ ಬದುಕಿರುವಾಗನ ಆಕಿ ಕಣ್ಣೀರು ಕೇಳಕತ್ಯಾನಲ್ಲೋ, ಇದು ನ್ಯಾಯ ಅಂತ ಕೇಳ್ದ.
ಮುಂದೇನಾತು?
ಮುಂದೆ ನಮ್ಮ ಸಾಹುಕಾರ ಸಾಲ ತೀರ್ಸಾಕ ನಿನ್ನ ಮಗಳು ಬಿಟ್ರ ನಿನ್ನ ಹತ್ರ ಏನೈತಿ ಅಂತ ಇವ ಕೇಳ್ಯಾನ. ಇನ್ನ ಒಂದ್ ವಾರ ಅವಧಿ ಕೊಡ್ರಿ, ಬಟ್ ಮುಟ್ಟಿಸ್ತೀನಿ ಅಂತ ಅವ ಅಂದಾನ. ಆ ಅವಧಿ ಮುಗಿದ್ರೊಳಗ ನಾನು ನಿಮ್ಮನ್ನು ಕಳಿಸ್ಕೊಟ್ಟೇನಿ. ಆದ್ರೂ ತಾಯಿ ಸತ್ತ ತಪ್ಪಲಿ ಹುಡುಗಿ ಕಲಾ ಯಾವ ತಕರಾರಿಂದ ಈ ಮದುವೆಗೆ ಒಪ್ಕೊಂಡಿದ್ದು ನೋಡಿದ್ರ <laughs> ಆಶ್ಚರ್ಯ ಆಶ್ಚರ್ಯ ಆಗತ್ತಾರೆ ಸ್ವಾಮಿಯರ.
ತುಂಬಿ ತುಳುಕುತ್ತಿರುವ ಸಿರಿತನ, ದೊಡ್ಡ ಜಾಗೀರ್ದಾರ ಜಯವರ್ಧನ ಮನೆತನ, ಅದರ ವಚನ, ನಮ್ಮನ್ನ ಪೂಜ್ಯ ಭಾವನೆ ಕಾಣುತ್ತಿರುವ ಜನ, ನನ್ನ ಮೇಲಿನ ಅಭಿಮಾನ, ಇವು ಎಲ್ಲವೂ ಸೇರಿದ್ರ
ಊರು ಪ್ರಳಯ ಆಕೈತಿ. ಆಹಾ, ನೀವು ಹೂ ಅಂದ್ರೆ ಊರು ಉದ್ಧಾರನೂ ಹಾಕೈತ್ರಿ ಇದು ಅಲ್ಲ ರೀ ಒಂದು ಕೋಳಿ ಕೂಗಬೇಕಾದ್ರೂ ನಿಮ್ ಒಪ್ಪಿಗೆ ಕೇಳ್ತೈತಿ.
ಆ, ಹೌದು.
ಇನ್ನೇನಾರ ಅಡ್ಡ ದಿಡ್ಡಿ ಮಾತಾಡ್ಬೇಕು ಆ ದರಿದ್ರ ತಾವನವಂತೂ ಒಬ್ಬನ.
ಅವ ಏನ್ ಮಾಡ್ತಾನ್ರಿ ಅವ ಏನ್ ಮಾಡ್ತಾನ? ತನ್ನ ತಂಗಿನ ಅಂದ್ರ ನನ್ನ ಹೆಂಡತಿ ನಾನ ಕೊಂದೆ ಅಂತ ಯಾವತ್ತು ಸುಳ್ಳು ಕೇಸ್ ಹಾಕಿ ಸುಮಾರು ಆತ್ನೋ ಆವತ್ತ ಆವತ್ತ ಅವ್ನು ಹುಟ್ಟಡಗೈತಿ ಇನ್ನೆಲ್ಲ ಮಕ ಮಾತಾಡಕ.
ನೋಡ್ರಿ, ಸಂಬಂಧ ಇಲ್ಲ ವಿಷಯ ಮಾತಾಡಿ ಸಮಯ ಹಾಳು ಮಾಡೋದು ಬೇಡ. ಯಾಕಂದ್ರೆ ಅರ್ಜೆಂಟಾಗಿ ಮಠಕ್ಕೆ ಹೋಗ್ಬೇಕು, ಭಕ್ತರು ಕಾಯ್ತಿರ್ತಾರ.
ಸ್ವಾಮ್ಯಾರ ಹೋಗ್ರಿ, ಯಾರು ಮಾಡಂತಾರ? ಆದ್ರ ಮದುವೆ ಕೆಲಸ ಮುಗಿಸೇ ಹೋಗ್ಬೇಕ್.
ಎಷ್ಟು ದಿನ ಮದುವೆ ಮಾಡ್ಬೇಕು ಹೇಳ್ರಿ, ಮಾಡಿ ಮುಗಿಸೇ ಬಿಡ್ತೀನಿ.
ಬೆಂಗಳೂರಿಂದ ನನ್ನ ತಮ್ಮ ವಿಕ್ಕಿ ಬರ್ಬೇಕಾದ್ರ ಇನ್ನು ಒಂದು ವಾರದ ಅವಧಿ ಐತಿ. ಅವ ಬರದ್ರೊಳಗ ಈ ಮದುವೆ ಮುಗಿಬೇಕ್.
ಅಂದ್ರ ನೀವು ಮದುವೆ ಆಗೋ ವಿಷಯ ನಿಮ್ಮ ತಮ್ಮಗ
ಗೊತ್ತಾಗಬಾರ್ದು. ಗೊತ್ತಾದ್ರೆ ಬಿಡ್ತಾನೆ ಮದುವೆ ಆಗಾಕ?
ಎಟ್ಟು ಹೆದರ್ತೀರಿ ನಿಮ್ಮ ತಮ್ಮಗ?
ಹೆದರಬೇಕಲ್ರಿ ಸ್ವಾಮ್ಯಾರ, ಹೆದರಬೇಕು. ನಾನು ಹುಟ್ಟಿ ಹತ್ತು ವರ್ಷ ಆದ್ರೂ ನಮ್ಮವ್ಗ ಮಕ್ಕಳಾಗ್ಲಿಲ್ಲ. ಅದಕ್ಕ ನಮ್ಮಪ್ಪ ನಮ್ಮವ್ವ ತಾಯಿ ಬನಶಂಕರಿ ತಾಯಿ ನಡ್ಕೊಂಡ್ಬಿಟ್ರು. ಆ ದೇವಿ ವರದಿಂದ ಹುಟ್ಟಿದ ವರಪುತ್ರ ಕಣ್ರಿ ಇವನು. ಹುಟ್ಟಿದ ತಕ್ಷಣ ವಿಕ್ರಮ ವಿಕ್ರಮ ಅಂತ ಹೆಸರಿಟ್ರು. ನಾವು ಪ್ರೀತಿಯಿಂದ ವಿಕ್ಕಿ ವಿಕ್ಕಿ ಅಂತ ಕರೆಕ್ ಶುರು ಮಾಡಿದ್ವಿ. ಆದ್ರೆ ಊರ್ ಜನರೇ ಅವನು ವೈಲೆನ್ಸ್ ನೋಡಿ ವೈಲೆಂಟ್ ವಿಕ್ಕಿ ವೈಲೆಂಟ್ ವಿಕ್ಕಿ ಅಂತ ಕರೆಯಕ್ ಶುರು ಮಾಡಿಬಿಟ್ರು.
ಸಾಲಾನು ಬಗೆ ಒಳಗ ನೀವು ಗಾಳ ಹಿಡಿದ ಮೀನನ್ನ ನಿಮ್ಮ ತಮ್ಮ ಕಿತ್ಕೊಂತಾನ ಅಂತ ನೀವು ಹೇಳ್ತೀರ ಹೌದಲ್ಲ?
ಹಾ. ಸ್ವಾಮ್ಯಾರ ಸ್ವಾಮ್ಯಾರ, ಒಟ್ಟ ನೀವು ವಯಸ್ಕ ಬುದ್ಧಿನೇ ಬಳಸಲಿಲ್ಲಲ್ಲ.
ಏ ದಣ್ಯರ್ ಹಂಗೆ ತಿಳ್ಕೊಬೇಡ್ರಿ ನೀವು. ಅವರು ಬೆಳೆಸ್ಬೇಕಂತ ಸಾಕಷ್ಟು ನೀರು ಗೊಬ್ಬರ ಹಾಕಿ ಬೆಳೆಸಕ್ ಹತ್ತಾರ. ಅದು ಯಾಕ ಏನ ಚಿಗಿಯವಲ್ದ?
ಹಾ
ಓಯ್, ಅದು ಹೋಗೇ ಬಹಳ ವರ್ಷ ಆತ ಮತ್ ತಗೊಂಡ್ ಏನ್ ಮಾಡ್ತಿ?
ಬ್ಯಾಡಂತೀರಿ
ಆದ್ರೂ ಇನ್ನೊಂದ್ರಿ, ನನ್ನ ತಮ್ಮ ಊರಾಗಿಂದ ಹೊತ್ತಾಗ ಈ ದೇವಿಗುಡಿ ಕಮಿಟಿಯವರು ಅವನ ಅಧ್ಯಕ್ಷನಾಗಿ ಮಾಡಲ್ಲ.
ಅದಕ್ಕೆ ನೀವು ಯಾಕೆ ಚಿಂತೆ ಮಾಡ್ತೀರಿ ಧಣ್ಯರ? ಸಣ್ಣ ಧಣ್ಯರ ಊರಿಗೆರ ಬರ್ಲರಿ, ಭರ್ಜರಿ ಮೆರವಣಿಗೆ ಮಾಡ್ಕೊಂತ ಅಲ್ಲಿಂದ ಮನೆಗೆ ಕರ್ಕೊಂಡ್ ಬರ್ತೀನಿ, ಆರತಿ ಮಾಡಿ ಕರ್ಕೊಳಕಂತ್ರಿ ಮತ್ತೇನೆ
ಹಾ ಹಾ. ಇದ ಸಂತೋಷದಾಗ ಶ್ರಾವಣ ಮಾಸದೊಳಗೆ ರೆಡಿ ಐತಿ ಊಟ ಮಾಡೋಣ ಬರ್ರಿ.
ನಡ್ರಿ ಆ, ಶ್ರಾವಣ ಮಾಸದ ಅಡಿಗೆ ಗುರುಗಳು ಹಬ್ಬಗಳು ತೊಳ್ಕೊಂಡ್ರೇನ?
ಹೇಳ್ರಿ ಹಾ. ಏನು?
ಕೈಕಾಲು ಮಾರೀರಿ.
ಎಣ್ಣೆ ಗಿಂಟ ಬಡ್ತೀವ ತಮ್ಮ ತಮ್ಮ ಶ್ರಾವಣದಾಗ ಎರಡೆರಡು ಸಲ ಜಳಕ ಮಾಡ್ತೀವಿ ನಾವು.
ಯಪ್ಪ, ಶ್ರಾವಣಕ್ಕೊಮ್ಮೆ ಎರಡೆರಡು ಸಲ ರೀ?
ಶ್ರಾವಣಕ್ಕೊಮ್ಮೆ ಅಲ್ಲ, ಶ್ರಾವಣದಾಗ ಅಂತ.
ಹೌದಾ?
ಬೆಳಗಿನ ಜಾವ ನಾಲ್ಕು ಗಂಟೆಗೊಮ್ಮೆ, ಸಾಯಂಕಾಲ ಆರು ಗಂಟೆಗೊಮ್ಮೆ ಮಾಡ್ತೀವಿ.
ಓ. ಒಟ್ಟು ವರ್ಷಕ್ಕೆ ಎರಡು ಸಲ ಜಳಕ ಆಕೈತಿ.
ಏ, ವರ್ಷಕ್ಕೆ ಎರಡು ಸಲ ಅಲ್ಲ, ತಿಂಗಳ ಚಾಲೂ ಇರ್ತದ.
ಹೆಂಗಂದ್ರಿ?
ಒಳಗ ಹೋಳಿ ಖಾಲಿ ಆಗ್ತಾವ, ನಡಿ ಹೋಗೋಣ.
ನೋಡ್ರಿಪ್ಪ, ಮೊದ್ಲ ನೀವು ಹೋಳಿಗೆ ಪ್ರಿಯರು ಮತ್ ಹೋಳಿಗೆ ಸಿಗಲಿಲ್ಲ ಅಂದ್ರೆ ದೆವ್ವಾಗಿ ನನ್ ಕಾಡಬಾರ್ದು.
ಹಾ
ಬರ್ರಿ ಬರ್ರಿ ಬರ್ರಿ.
ನಡಿ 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 ಓಂ ನಮಃ ಶಿವಾಯ.